ಶ್ರೀ ಸಂಗಮೇಶ್ವರ ನಾಟಕ ಸಂಘ ಗುಳೇದಗುಡ್ಡದ ಮಾಲೀಕರು. ನಿಮ್ಮ ಹೆಸರು?
ನನ್ನ ಹೆಸರು ಮಂಜುನಾಥ್ ಗುಳೇದಗುಡ್ಡ ಅಂತ.
ಮಂಜುನಾಥ್ ಗುಳೇದಗುಡ್ಡ.
ಹಾಸ್ಯ ನಟ, ಯೂಟ್ಯೂಬ್ ಸ್ಟಾರು, cinema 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 ನಟ,
ಹಾಸ್ಯ ನಟ, ಯೂಟ್ಯೂಬ್ ಸ್ಟಾರು, ಎಲ್ಲ ಸ್ಟಾರು. ಸಿನಿಮಾ ಅಂತ ಯಾವ ಸಿನಿಮಾ ಮಾಡಿದ್ದೀರಾ?
ವಿಕ್ಕಿ ಸಿನಿಮಾ ಒಂದು, ಆಮೇಲೆ ಒಂದೆರಡು ಫಿಲ್ಮ್ ಆಗಿದಾವೆ.
ಎಲ್ರು ಇಲ್ಲಿ ಬರ್ತಾರ ಮಂದಿ?
ಅಂದ್ರೆ ನೋಡ್ರಿ ಮೇಡಮ್, ಜನರಿಗೆ ಒಳ್ಳೇದು ಕೊಟ್ಟರೆ ಎಲ್ಲಿದ್ರು ಬಂದೇ ಬರ್ತಾರೆ. ನಿಮ್ಗೆ ಒಳ್ಳೇದು ಅನಿಸಿದ್ರೆ ನೀವು ನಾಲ್ಕು ಮಂದಿಗೆ ಹೇಳ್ತೀರ, ಏ ಚೆನ್ನಾಗಿದೆ ಹೋಗು ಅಂತ.
ಹ್ಮ್ ಹ್ಮ್
ಎರಡು ತಿಂಗಳಾಯ್ತು ಈಗ ನಾನು ಇಲ್ಲಿ ಸ್ಟಾರ್ಟ್ ಮಾಡಿ, ಕಂಟಿನ್ಯೂ ಇದೆ.
ಎರಡು ತಿಂಗಳಿಂದ ಕಂಟಿನ್ಯೂಸ್
ನೋ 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 ಬಂದಾಗಿಲ್ಲ ಒಂದಿನ ಶೋನು. ಇದೆಲ್ಲ ನಮ್ಮ ಲೈಟಿಂಗ್ಸ್, ಇದು ಎಲ್ಲ ಇಲ್ಲೇ.
ಓಕೆ ಲೈಟಿಂಗ್ಸು ಸೆಟಪ್ಪು ಎಲ್ಲ. ಓಕೆ, ಇದು ಸ್ಟೇಜ್, ಬನ್ನಿ ಸ್ಟೇಜ್ ನೋಡೋಣ. ನಾವಂತೂ ಇದುವರೆಗೂ ನಾಟಕಗಳನ್ನ ನೋಡ್ತಾ ಇದ್ದಷ್ಟೇ. ಅಂದ್ರೆ ಇವಾಗ ಸ್ಟೇಜ್ ಮೇಲೆ ನಿಮ್ಮ ಮುಖಾಂತರ ಹತ್ತುತ್ತಾ ಇದೀವಿ, ಅದು ನಾಟಕ ಮಾಡೋದಕ್ಕಲ್ಲ, ಇಂಟರ್ವ್ಯೂ ಮಾಡ್ಲಿಕ್ಕೆ.
ಹಿರಿಯ ಕಲಾವಿದರು ನಾಗರಾಜ ಗೋಕಾಕ್ ಅಂತ.
ನಮಸ್ಕಾರ. ಹಾ ಹ್ಮ್ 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 ನೋಡಿದೀನ್ರಿ, ನಿಮ್ ಬಗ್ಗೆ ಕೇಳಿದೀನ್ರಿ.
ಈ ನಾಟಕದಾಗ ಮಾತ್ರ ವಿಲನ್. ನೆಕ್ಸ್ಟ್
ವಿಲನ್ ರೀ ನೀವು? ಅಬ್ಬಾ. ಹಾ, ಮೇಕಪ್ ಮೇಕಪ್ ರೂಮು ಮೇಕಪ್ ಮಾಡ್ಕೊಳ್ತಾ ಇದ್ದಾರೆ ಇವಾಗ.
ರೆಡಿ ಆಗ್ತಾ ಇದಾರೆ ಎಲ್ಲ. ಹಾಂ ಹಾಂ ಮಾಡಿ ರೆಡಿ.
ಆಲ್ರೆಡಿ ಸರ್ ಮೇಕಪ್ ರೆಡಿಯಾಗಿ ಹೋಗಿದೆ. ಒಂದು Nataka Company ನಡೆಸ್ಬೇಕಂದ್ರೆ ಎಷ್ಟು ಇನ್ವೆಸ್ಟ್ಮೆಂಟ್ ಬೇಕು
ಅಯ್ಯೋ, ಅದು ಆನೆ ಸಾಕದಂಗೆ.
ಹಂಗಂತೀರಾ?
ಹಾಂ,
ಹಾ, ನಿಮ್ಮನ್ನ ನೋಡಿದ್ರೆ ನನಗೆ Junior Rajkumar ನೋಡ್ದಂಗೆ ಆಗ್ತಾ ಇದೆ. ಅಂದ್ರೆ ಅದೇ ತರ ಲುಕ್ಕು, ಅದೇ ತರ ಇದ್ದೀರಾ.
ಏನು ಕೆಟ್ಟದ್ದಲ್ಲ, ದುಡಿಮೆ ಇದೆ ರೀ.
ದುಡಿಮೆ ಇದೆ. ಹಾ,
ಅಲ್ರಿ, ಮಾಲೀಕರು ಡೈಲಿ ಹದಿನೈದು ನೂರು ರೂಪಾಯಿ ಕೊಡ್ತಾರ, ಊಟ ಕೊಡ್ತಾರ, ಮನೆ ಬಾಡಿಗೆ ಕೊಡ್ತಾರ, ನಮ್ಮ ಆಸ್ತಿ ವಸ್ತುಗಳನ್ನೆಲ್ಲ ನೋಡ್ಕೊಂತಾರೆ. ಮತ್ತು ಇನ್ನೂ ಏನು ಬೇಕ್ರಿ?
ಸಂಬಳ ಸಂಬಳದಂಗ ಉಳಿತು, ಖರ್ಚು ಖರ್ಚು ಆಯ್ತು.
ಕೊಡ್ತಾರೆ. ಹ್ಞೂ, ಕರ್ತಿ ಇಲ್ಲಿ ಸಾಲ ಬೇಡ, ಏನು ಬೇಡ, ಎಂತೂ ಬೇಡ, ಏನು ಒಂದು ಹೆಬ್ಬೆಟ್ಟಿನ ಮನುಷ್ಯ ಬಂದರೂ ಬದುಕ್ತಾ ಇಲ್ಲ.
ಇವಾಗ ನಾಟಕ ಕಂಪ್ನಿಗಳು ನಶಿಸಿ ಹೋಗ್ತಾ ಇರೋದು ಎಲ್ರಿಗೂ ಗೊತ್ತೇ ಇದೆ. ಆದ್ರೂ ಕೂಡ ನಮ್ಮ ಉತ್ತರ ಕರ್ನಾಟಕದಲ್ಲಿ ನಾಟಕಗಳು ಇಂದಿಗೂ ಜೀವಂತ. ಹಲವಾರು ವರ್ಷಗಳಿಂದ ವೃತ್ತಿಪರ ನಾಟಕರು ಈ ಕಂಪ್ನಿಲಿ ಕೆಲಸ ಮಾಡ್ತಾ ಇದ್ದಾರೆ. ಈ ಕಂಪ್ನಿ ನಾಟಕ ಮಾಡುತ್ತೆ ಅಂತ ಹೇಳಿದ್ರೆ ಮಂದಿ ಕಿಕ್ಕಿರಿದ್ ಬರ್ತಾರೆ. ಅದೇ ಶ್ರೀ ಸಂಗಮೇಶ್ವರ ನಾಟ್ಯ ಸಂಘ ಗುಳೇದಗುಡ್ಡ ಅಂತ ಹೇಳಿ ಅದ್ರ ಮಾಲೀಕರಿದ್ದಾರೆ, ಬನ್ನಿ ಮಾತಾಡ್ಸೋಣ. ಇಲ್ಲೆಲ್ಲ ನೋಡ್ಬೋದು, ಸಿನಿಮಾಗೂ ಈ ರೇಂಜ್ ಕಟ್ಔಟ್ ಇರಲ್ಲ. ಮತ್ ನಮಸ್ಕಾರ, ಇವರೇ ಶ್ರೀ ಸಂಗಮೇಶ್ವರ ನಾಟಕ ಸಂಘ ಗುಳೇದಗುಡ್ಡದ ಮಾಲೀಕರು. ನಿಮ್ಮ ಹೆಸರು?
ನನ್ನ ಹೆಸರು ಮಂಜುನಾಥ್ ಗುಳೇದಗುಡ್ಡ ಅಂತ.
ಮಂಜುನಾಥ್ ಗುಳೇದಗುಡ್ಡ.
ಹಾಸ್ಯ ನಟ, ಯೂಟ್ಯೂಬ್ ಸ್ಟಾರು, cinema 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 ನಟ,
ಹಾಸ್ಯ ನಟ, ಯೂಟ್ಯೂಬ್ ಸ್ಟಾರು, ಎಲ್ಲ ಸ್ಟಾರು. ಸಿನಿಮಾ ಅಂತ ಯಾವ ಸಿನಿಮಾ ಮಾಡಿದ್ದೀರಾ?
ವಿಕ್ಕಿ ಸಿನಿಮಾ ಒಂದು, ಆಮೇಲೆ ಒಂದೆರಡು ಫಿಲ್ಮ್ ಆಗಿದಾವೆ.
ಓಕೆ ಓಕೆ ಇಲ್ಲೆಲ್ಲ ನೋಡಿದ್ರೆ ಹೆಂಗೆ ಅಂತ ಹೇಳಿದ್ರೆ, ಇವಾಗ ಸಿನಿಮಾದವ್ರಿಗೆ ಈ ರೇಂಜಿಗೆ ಕಟ್ಔಟ್ ಬೀಳಲ್ಲ, ಹಂಗೆಲ್ಲ ನೀವೆಲ್ಲ ಇದ್ ಮಾಡಿದೀರಾ. ಎಲ್ಲ ಸ್ಟಾರ್ಗಳೇ ಇದ್ದಾರೆ. ನಿಮ್ಮ ಅಕ್ಕನೂ ತುಂಬಾ ಫೇಮಸ್, ಜ್ಯೋತಿ ಗುಳೇದಗುಡ್ಡ ಅವರು. ಇವತ್ತು ಯಾವ ನಾಟಕ ನಡೀತಾ ಇದೆ?
ಇವತ್ತು ಮೂಕ ಜನ ಅಂತ ನಾಟಕ ನಡೀತಾ ಇದೆ.
ಅದೇ
ರಾಜನ ಜವರಿಗೆ ವಿರಚಿತ ಮೂಕ ಜನ ಅಂತಂದ್ರೆ, ಇಷ್ಟು ದಿನ ಕಾಮಿಡಿ ಕಿಲಾಡಿ ಹರೀಶ್ ಹಿರಿಯೂರು ಇದ್ರು.
ಹಾ
ಅವ್ರು ಹರೀಶ್ ಹಿರಿಯೂರು ಶೂಟಿಂಗ್ ಬಂತವ್ರು ಹೋಗಿದ್ದಾರೆ. ಈಗ ಅವ್ರ ಬದಲು ಬೇರೆ ಮಾಡ್ತಾ ಇದ್ದಾರೆ.
ಹಾ
ದಯಾನಂದ್ ಬಿಳಿಗೆ ಅಂತಿದ್ದಾರೆ, ಕಾಮಿಡಿ ಆಕ್ಟರು.
ಹ್ಮ್ ಓಕೆ.
ನಾಳಿಂದ ಚಂದುಳ್ಳಿ ಚೆಲುವೆ ಅಂತ ನಾಟಕ, ಆ ನಾಟಕದ ನಾನು ಕಾಮಿಡಿ ಮಾಡ್ತಾ ಇದ್ದೀನಿ.
ಓಹೋ
ಇಳಕಲ್ದಲ್ಲಿ ಇಷ್ಟೇ ಇಷ್ಟೇ ಮಾಡ್ತೇನೋ, ಇನ್ನೂ ಜಾತ್ರೆಯಲ್ಲಿ ಇನ್ನೂ ತುಂಬ ಅಡಬರ, ತುಂಬ ಆರಂಭವಾಗಿ ತುಂಬ ಫುಲ್ ಜೋಶಾಗಿ ಮಾಡ್ತೀವಿ.
ಹಾ ಓಕೆ.
ಈ ಥರ ಬೋರ್ಡ್ಗಳಲ್ಲಿ ರಗಡಿರ್ತವೆ.
ಅಂದ್ರೆ ಎಷ್ಟು ವರ್ಷದ ಹಳೆಯ Nataka Company ನಿಮ್ದು?
ಈ ನಮ್ದು ಸ್ಟಾರ್ಟ್ ಆಗೇನಿಲ್ಲ ಅಂದ್ರೆ ಒಂದು ಒಂದು ಎಂಟು ವರ್ಷ ಮೇಲೆ ಆಯಿತು. ಇನ್ನೊಂದು ಕಂಪ್ನಿ ಇದೆ ನಮ್ದು, ಇದು ಸ್ಟಾರ್ಟ್ ಮಾಡಿ ಜ್ಯೋತಿಯವ್ರ ಗುಳಗುಡ್ಡ ಸ್ಟಾರ್ಟ್ ಮಾಡಿ ಎಂಟು ವರ್ಷ ಮೇಲೆ ಆಯ್ತು.
ನಿಮ್ಮ ತಂದೆಯವರು ನಾಟಕ ಕಂಪ್ನಿನ ಮಾಡ್ತಾರೆ?
ಇಲ್ಲ, ನಮ್ಮ ತಂದೆಯವ್ರ ಕೆ ಎಸ್ ಆರ್ ಡ್ರೈವರು, ನಮ್ಮ ಮದರ್ ಅಂಗನವಾಡಿ ಆಯಾ, ನಾವು ಕಲಾವಿದರಾಗಿ ಬಂದಿರೋದು ಅಷ್ಟೇ.
ಹಾ ಹಾ ಹಾ.
ಇಲ್ಲಿದೆ ಡ್ಯಾನ್ಸ್, ಇಲ್ಲಿದೆ ಹಾಡು ನೋಡಿ, ಇಷ್ಟು ಸೌಂಡ್. ಇವಾಗ ಇದಕ್ಕೆ ಟಿಕೆಟ್ ಎಲ್ಲ ಇಟ್ಟಿದ್ದೀರಾ ನೀವು?
ಟಿಕೆಟ್ ಇಲ್ಲಿ ಬುಕ್ಕಿಂಗ್ ಇದೆ ಮೇಡಮ್. ಟಿಕೆಟ್ ನೂರು ರೂಪಾಯಿ ಟಿಕೆಟ್, ಜನರು ಬಂದು ಟಿಕೆಟ್ ತೊಗೊಂತಾರೆ. ಈಗ ತಾನೇ ಸ್ಟಾರ್ಟ್ ಅಲ್ಲ, ಟೈಮ್ ಐದು ಗಂಟೆ ಆಗಿದೆ ಈಗ, ಐದುವರೆ ಆರು ಆಗಿದೆ ಇವಾಗ. ಇನ್ಮೇಲೆ ಬರ್ತಾರೆ ಜನ.
ಓಕೆ, ಅಂದ್ರೆ ರೆಗ್ಯುಲರ್ ಆಗಿ ಎಷ್ಟು ದಿನಕ್ಕೆ ಎಷ್ಟು ಶೋ ಆಗುತ್ತೆ?
ಡೈಲಿ ಎರಡು ಶೋ ಮೇಡಮ್, ಮಧ್ಯಾಹ್ನ ಎರಡು ನಲವತ್ತೈದಕ್ಕೆ, ಸಾಯಂಕಾಲ ಆರು ಮೂವತ್ತಕ್ಕೆ ಡೈಲಿ ಎರಡು ಶೋ ಇರ್ತದೆ.
ಓಕೆ, ಸಿನಿಮಾ ತರ.
ಹಾಂ, ಸಿನಿಮಾ ಥರ three hour comedy and story ಇರ್ತದೆ.
ಓಕೆ.
ಹೆಣ್ಮಕ್ಳು ನೋಡುವಂಥ ನಾಟಕ, ಅಸಲಿಲ್ಲ ಭಾಷೆಗಳಿಲ್ಲ, ಡಬಲ್ ಮೀನಿಂಗ್ ಮಾತುಗಳಿಲ್ಲ.
ಹ್ಮ್ ಹ್ಮ್ ಓ, ಫುಲ್ ಕಾಮಿಡಿ ಆದ್ರೂ ಕೂಡ ಆ ರೀತಿಯಾಗಿ ಏನು ಮಾಡಿಲ್ಲ.
ಹಾಂ, ಒಂದು ಹಾಂ ಫುಲ್ ಆ ರೀತಿ ರಾಜಾಪ್ಷನೆ, ಡ್ಯಾನ್ಸಿಂಗ್ಸ್ ಇರಲ್ಲ, ಡ್ಯಾನ್ಸಿಂಗ್ಸ್ ಏನಿಲ್ಲ.
ಹಾ ಹಾ ಓಕೆ.
ಒಟ್ಟು ಒಳ್ಳೆ ಜನರಿಗೆ ಮುಟ್ಟುವಂಥ ಸಂದೇಶಗಳು ನಾಟಕಗಳು.
ಹಾ, ನಿಮ್ಮ ಕಂಪನಿಯಲ್ಲಿ ಎಷ್ಟು ಜನ ಕೆಲಸ ಮಾಡ್ತಾರೆ
ಟೋಟಲ್ ಮೆಂಬರ್ಸ್ ಎಲ್ಲ ಸೇರಿಸಿ, ಆ ಕೆಲಸಗಾರ ಅವರೆಲ್ಲ ಸೇರಿ, ಆ ಕಲಾವಿದರೆಲ್ಲ ಸೇರಿ ಮೂವತ್ತೈದು ಜನ ಇದೆ ಮೇಡಮ್.
ಯಾವಾಗ್ಲೂ?
ಹಾಂ
ಬೇರೆ ಬೇರೆ ಕಡೆ ಭಾಗದಲ್ಲಿ ಹೋಗಿ ನೀವು ನಾಟಕಗಳನ್ನ ಪ್ರದರ್ಶನ ಮಾಡ್ತೀರಾ?
ಹೌದು, ನಾವು ಎಲ್ಲ ಕಡೆ ಹೋಗ್ತೀವಿ. ಅಮರೇಶ್ವರ, ಬನಶಂಕರಿ, ಆಮೇಲೆ ಮೈಲಾರ, ಆ ಕಡೆ ಹೊಸಪೇಟೆ.
ಹಾ ಓ
ಹೊಸಪೇಟೆಗೆ ಮಾಡಿದ್ವಿ ಹೋದ ಸಲ, ಹೊಸಪೇಟೆಗಿತ್ತು ಮಳೆಗಾಲದಲ್ಲಿ, ಈ ಸಲ ಇಲ್ಲಿ.
ಹಾ ಹಾ ನೀವೇನೇ ರಚನೆ ಮಾಡ್ಕೊಳ್ಳೋದಾ ನಾಟಕ ಎಲ್ಲ, ಡ್ರಾಮಾ ಎಲ್ಲ ಹೇಗೆ, ಏನು ಡೈರೆಕ್ಟ್ ಡೈರೆಕ್ಷನ್ ಎಲ್ಲ ಹೆಂಗೆ?
ಇಂದು ಕಲಾವಿದರು ಒಬ್ಬರು ಕವಿಗಳು ಅಂತ ಇರ್ತಾರೆ ನಾಟಕಕ್ಕೆ, ಅವ್ರು ಒಂದು ಪುಸ್ತಕ ಕೊಡ್ತಾರೆ, ಅದನ್ನು ನೋಡೋದು. ನಮ್ಗೆ ಆಮೇಲೆ ಅದು ಜ ಹೆಂಗೆ ಅನಿಸುತ್ತೆ ಆ ರೀತಿ ನಾವು ಮಾಡ್ಕೊತೀವಿ. ಕಾಮಿಡಿ ಹೆಂಗೆ ಕೊಡ್ಬೇಕಂತ, ಸ್ಟೋರಿ ಹೆಂಗಿರುತ್ತೆ, ಚೆನ್ನಾಗಿ ಒಮ್ಮೆಲೆ ಹೋಗ್ತದೆ.
ಓಕೆ ಓಕೆ, ಚೆನ್ನಾಗಿ ಮೇಲೋಗ್ತದೆ. ಅಂದ್ರೆ ಇಷ್ಟೊಂದು ಜನ ಸೇರುವಂತ ಸಭಾಂಗಣ ಇವಾಗ, ಆ, ಅಂದ್ರೆ
ಹಾಂ ಹಾಂ ಇದು ಸಭಾಂಗಣ ಮೊದ್ಲೇಕೆ ಹೆಂಗಿತ್ತು ಮೇಡಮ್, ಇದು ಭಾಳ ಎಕೋ ಆಗ್ತಿತ್ತು.
ಹ್ಮ್
ಇದು ನಾವು ಫಸ್ಟ್ ಟೈಮ್ ಕಷ್ಟಪಟ್ಟು ಎಲ್ಲ ಗೋಡೆಗಳನ್ನ ಒಡಿಸಿ, ಆಗ ಅಲ್ಲೆಲ್ಲ ಗಾ ಗೋಡೆಗಳನ್ನೆಲ್ಲ ಒಡಿಸಿ ಎಕೋ ಆಗ್ತಿತ್ತು.
ಹ್ಮ್ ಹ್ಮ್
ಹಂಗೆ ನಾವು ಮಾತಾಡೋದು ಅರ್ಥ ಆಗ್ತಾ ಇದ್ದಿಲ್ಲ. ಅದನ್ನೆಲ್ಲ ಓಡಿಸಿ ಖರ್ಚು ಮಾಡಿ ಒಂದು ಚೆನ್ನಾಗಿ ಹೋಗ್ತಾ ಇದೆ ಈಗ.
ಹ್ಮ್ ಅಂದ್ರೆ ನಿಮ್ದೇ ಇದು
ಇದು ನಮ್ಮದೆಲ್ಲ, ಇದು ಇದು ಗೌರ್ಮೆಂಟ್ ಇದು.
ಗೌರ್ಮೆಂಟ್ ಅಂದ್ರೆ ಅವ್ರಿಗೆಲ್ಲ?
ಇವೆಲ್ಲ ನಮ್ಮ ಸೆಟ್ ಎಲ್ಲ, ಇವು ಬಟ್ಟೆ, ಫ್ಯಾನ್ಸ್ ಆ್ಯಂಡ್ ಲೈಟಿಂಗ್ಸ್ ಎಲ್ಲ ನಮ್ಮೆಲ್ಲ ತಗಡುಗಳು ಇದಾವೆ.
ಓಕೆ. ಓ,
ನಮ್ಮ ತಗಡೆಲ್ಲ ಇರ್ತವೆ, ತಗಡು ಎಳಿ.
ಇವಾಗ ನಿಮ್ ಸೆಟ್ ನೋಡ್ಬೇಕಂದ್ರೆ ಎಲ್ಲಿ ಹೋಗ್ಬೇಕು?
ನಮ್ಮ ಸೆಟ್ ನೋಡ್ಬೇಕಂದ್ರೆ ಬನಶಂಕರಿ ಜಾತ್ರೆಗೆ ಬರಬೇಕು. ಆಮೇಲೆ ಇದು ಇದೇ ಸೆಟ್ ನಮ್ದೆಲ್ಲ, ಈಗ ನಮ್ಮದೇ ಸೆಟ್ ಇದು. ಆಮೇಲೆ ಇದರಲ್ಲಿ ಆಡ್ಬೇಕನ್ನೋ ಒಂದು ಉದ್ದೇಶದಿಂದ ಆಡಿದ್ವಿ.
ಓಕೆ, ಬನ್ನಿ ನೋಡೋಣ ಯಾರ್ಯಾರು ಕಲಾವಿದ್ರು ಹೇಗೆಲ್ಲ ರೆಡಿ ಆಗ್ತಾ ಇದ್ದಾರೆ ನೋಡೋಣಂತೆ. Nataka Company ಅಂತ ಹೇಳಿದ್ರೆ ಸುಮ್ಮನೆ ಅಲ್ಲ, ಯಾಕೆಂದ್ರೆ ಇವಾಗ ಸಿನಿಮಾಗಳು ಬಂದಿದೆ, ಶಾರ್ಟ್ ಮೂವಿ ಬಂದಿದೆ, ಯೂಟ್ಯೂಬ್ ಬಂದಿದೆ, ನಿಮ್ಗೆ ಗೊತ್ತಿದೆ. ಎಲ್ಲರೂ ಇಲ್ಲಿ ಬರ್ತಾರಾ ಮಂದಿ?
ಅಂದ್ರೆ ನೋಡ್ರಿ ಮೇಡಮ್, ಜನರಿಗೆ ಒಳ್ಳೇದು ಕೊಟ್ಟರೆ ಎಲ್ಲಿದ್ರು ಬಂದೇ ಬರ್ತಾರೆ. ಅದು ಚೆನ್ನಾಗಿ ಅನಿಸ್ತಂದ್ರೆ ಜನರು ಯಾಕೆ ಬರಲ್ಲ, ಬಂದೇ ಬರ್ತಾರೆ. ನಿಮ್ಗೆ ಒಳ್ಳೇದು ಅನಿಸಿದ್ರೆ ನೀವು ನಾಲ್ಕು ಮಂದಿಗೆ ಹೇಳ್ತೀರ, ಏ ಚೆನ್ನಾಗಿದೆ ಹೋಗು ಅಂತ.
ಹ್ಮ್ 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 ಹ್ಮ್
ಯಾರು ಯಾರಾದ್ರೂ ಬಂದೇ ಬರ್ತಾರೆ. ಒಳ್ಳೇದು ಕೊಟ್ಟರೆ ಯಾರು ಯಾರು ಬರಲ್ಲ, ಎಲ್ಲ ಬಂದೇ ಬರ್ತಾರೆ.
ಇವಾಗ ನಾಟಕಗಳಂದ್ರೆ ಹೆಂಗಾಗಿದೆ ಅಂದ್ರೆ ಎರಡು ತಿಂಗಳಿಂದ ಕಂಟಿನ್ಯೂಸ್ ಶೋ,
ಎರಡು ತಿಂಗಳಾಯ್ತು ಈಗ ನಾನು ಇಲ್ಲಿ ಸ್ಟಾರ್ಟ್ ಮಾಡಿ. ಕಂಟಿನ್ಯೂ ಇದೆ. ನೋ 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 ಬಂದಾಗಿಲ್ಲ ಒಂದಿನ ಶೋ ನೋ.
ಫುಲ್ ಹೌಸ್ಫುಲ್ಲು.
ಹಾಂ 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 ಹೌಸ್ಫುಲ್ ಹೌಸ್ಫುಲ್ ಅಂದ್ರೆ ಹಾಂ ಸ್ಯಾಟರ್ಡೇ ಸಂಡೇ ಫುಲ್ ಇರ್ತದೆ.
ಎಷ್ಟು ಜನ ಬರ್ತಾರೆ? ಹ್ಮ್ ಹ್ಮ್ ಸುತ್ತಮುತ್ತ ಊರಿಂದ ಬರ್ತಾರೆ.
ಉಳ್ಕೆ ಟೈಮಿಗೆ ಅಷ್ಟೇ ಮಾಮೂಲಿ. ಊಟಕ್ಕೆ ಹಾಂ ಬರ್ತಾರೆ, ಹಳ್ಳಿ ಜನ ಬರ್ತಾರೆ, ಊಟಕ್ಕೇನು ಕಡಿಮೆ ಇಲ್ಲ.
ಸಂಗಮೇಶ್ವರ ನಾಟಕದ ಕಂಪನಿ ಡ್ರಾಮಾ ಮಾಡ್ತಾ ಇದೆ ಅಂತ ಹೇಳಿದ್ರೆ ಎಲ್ಲರೂ ಬರ್ತಾರೆ ಅವತ್ತು.
ಹಾಂ ಬರ್ತಾರೆ ಬರ್ತಾರೆ ಬರ್ತಾರೆ.
ಓಕೆ, ರೀಸ್ ಎಷ್ಟು ಅವರ್ ನಾಟಕ ಇರುತ್ತೆ ನಿಮ್ದು ಯೂಶಲಿ?
ಅದು ತ್ರೀ ಅವರ್ ಇರ್ತದೆ ಮೇಡಮ್.
ಓ, ಸಿನಿಮಾ ಆಯ್ತಲ್ಲ, ಮೂರ್ ಗಂಟೆ ಟೈಮು.
ಹಾಂ, ಸಿನಿಮಾ ಥರ ಮೂರು ಗಂಟೆ ಟೈಮ್.
ಹಂಗಾರೆ ಪ್ರಾಕ್ಟೀಸ್ ಎಲ್ಲ ಹೆಂಗೆ, ಎಷ್ಟು ದಿನಗಳ ತಯಾರಿ?
ಪ್ರಾಕ್ಟಿ ಪ್ರಾಕ್ಟೀಸ್ ಬೆಳಿಗ್ಗೆಲ್ಲ ಪ್ರಾಕ್ಟೀಸ್ ಮಾಡಿರ್ತೀವಿ. ಒಂದು ವಾರ ಪ್ರಾಕ್ಟೀಸ್ ಮಾಡಿಕೊಂಡು ಇದು ಹಿಂಗೆ ಅಂತೇಳಿ ಬಿಡೋದು ಮಾಡಿಬಿಡ್ತೀವಿ. ಇದೆಲ್ಲ ನಮ್ಮ ಲೈಟಿಂಗ್ಸು, ಇದು ಎಲ್ಲ ಇಲ್ಲೇ.
ಓಕೆ, ಲೈಟಿಂಗ್ಸು, ಸೆಟಪ್ಪು ಎಲ್ಲ. ಓಕೆ, ಇದು ಸ್ಟೇಜ್, ಬನ್ನಿ ಸ್ಟೇಜ್ ನೋಡೋಣ.
ನಾವಂತೂ ಇದುವರೆಗೂ ನಾಟಕಗಳನ್ನ ನೋಡ್ತಾ ಇದ್ದಷ್ಟೇ. ಅಂದ್ರೆ ಇವಾಗ ಸ್ಟೇಜ್ ಮೇಲೆ ನಿಮ್ಮ ಮುಖಾಂತರ ಹತ್ತುತ್ತಾ ಇದೀವಿ, ಅದು ನಾಟಕ ಮಾಡೋದಕ್ಕಲ್ಲ, ಇಂಟರ್ವ್ಯೂ ಮಾಡ್ಲಿಕ್ಕೆ. ಅಂದ್ರೆ ಇಲ್ಲಿ ಅವರೇನೆ ಬಂದು ಅವರೇನೆ ಇದು ಮಾಡ್ಕೊಂಡು ಅವರೇನೆ ಹೇಳ್ತಾರಲ್ವ ಡೈಲಾಗ್ ಎಲ್ಲಾನು, ಮುಂಚೆನೆ ಪ್ರಾಕ್ಟೀಸ್ ಆಗಿರುತ್ತಲ್ಲ, ಹಾಗಾಗಿ ಬ್ಯಾಕ್ ಹ್ಯಾಂಡಲ್ಲೆಲ್ಲ ಕೋರಸ್ ಮ್ಯೂಸಿಕ್ ಎಲ್ಲ ಇರುತ್ತೆ.
ಪ್ರಾಕ್ಟೀಸ್ ಒಂದು ವಾರ ಮಾಡಿರ್ತೀವಿ. ಹಾಂ, ಎಲ್ಲ ಇರುತ್ತೆ. ಮುಂದಿನ ಕಡೆ ಇದೆಯಲ್ಲ ಕೋ ಎಲ್ಲ ಎಲ್ಲ ಲೈವೇ, ನೋ ಕೊರ ನೋ ಎಲ್ಲ ಲೈವೇ.
ಹಾಂ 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 ಹಾಂ
ಎಲ್ಲ ಮ್ಯೂಸಿಕ್ ಇದೆ, ಪ್ಯಾಡ್ ಇದೆ, ಕ್ಯಾಶೋ ಎಲ್ಲ ಲೈವ್ ಆಗೇ ಬರ್ಸೋದು.
ಓಕೆ. ಹಲೋ, ನಾನು ಮಾತಾಡೋದು ಕೇಳಿಸುತ್ತಾ ಇಲ್ಲ ಅಲ್ಲ? ಅಂದರೆ ಮೂರು ಜನ ಯಾವಾಗಲೂ ಕ್ಯಾರೆಕ್ಟರ್ ಇರುತ್ತಾ?
ಹಾಂ, ಎಲ್ಲಾರು ಜನ ಕ್ಯಾರೆಕ್ಟರ್ ಇರ್ತದೆ.
ಓಕೆ. ಈ ನಾಟಕದಲ್ಲಿ ಎಷ್ಟು ಜನ ಇದ್ದಾರೆ?
ಈ ಜನದಲ್ಲಿ ಏನಿಲ್ಲ ಅಂದ್ರೆ ಒಂದು ಎಂಟು ಮಂದಿ ಗಂಡ್ಮಕ್ಳು, ಎಂಟು ಒಂದು ಹತ್ತು ಹತ್ತು ಮಂದಿ ಗಂಡ್ಮಕ್ಳು, ಫೋರ್ ಜನ ಲೇಡೀಸ್ ಇದ್ದಾರೆ.
ನಮಸ್ಕಾರ. ಹಾಂ ಹಾಂ ಓಕೆ, ಬನ್ನಿ ಬನ್ನಿ ನೋಡೋಣ.
ಅವ್ರಿಗೂ ಭೇಟಿ ಮಾಡಿಸ್ತೀನಿ, ನೀವು ಬನ್ನಿ ನೋಡಿ.
ನಮಸ್ಕಾರ ನಮಸ್ಕಾರ.
ಹಿರಿಯ ಕಲಾವಿದರು ಇವರು ನಾಗರಾಜ್ ನಾಗರಾಜ ಗೋಕಾಕ್ ಅಂತ
ಹಾಂ ಹ್ಞೂ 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 ನೋಡಿದ್ದೀನಿ ರೀ, ನಿಮ್ಮ ಬಗ್ಗೆ ಕೇಳಿದ್ದೀನಿ ರೀ.
ಹಿರಿಯ ಕಲಾವಿದರು.
ಹಾಂ, ಯಾವ ಪಾತ್ರ ಮಾಡ್ತಾ ಇದ್ದಾರೆ ಇವತ್ತು?
ವಿಲನ್ ಪಾತ್ರ ಮಾಡ್ತಿದ್ರು
ಆಲ್ರೌಂಡ್ ಯಾವ್ದಾದ್ರು ಯಾವ್ದಾದ್ರು
ಯಾವ್ದಾದ್ರೂ ರೆಡಿ.
ಈ ನಾಟಕದಾಗ. ಈ ನಾಟಕದಾಗ ಮಾತ್ರ ವಿಲನ್, ನೆಕ್ಸ್ಟ್ ನಾಟಕ
ವಿಲನ್ ರೀ ನೀವು?
ವಿಲನ್
ಅಬ್ಬಾ. ಹಾಂ,
ಈ ನಾಟಕದಾಗ ವಿಲನ್, ನೆಕ್ಸ್ಟ್ ನಾಟಕದಾಗ ಹೀರೋ
ಅಂದ್ರೆ ಎಲ್ಲ ಪಾತ್ರಗಳನ್ನೂ ಮಾಡ್ತಾ ಇದ್ದೀರಾ.
ಎಲ್ಲ ಪಾತ್ರ.
ಓಕೆ, ಒಂದು ನಿಮಿಷ ನಾನು ಮಾತಾಡ್ಸ್ಕೊಂಡ್ ಬರ್ತೀನಿ ರೀ. ಹ್ಞೂ ಮೇಕಪ್ ಮೇಕಪ್ ರೂಮು.
ರೆಡಿ ಆಗ್ತಾ ಇದ್ದಾರೆ ಎಲ್ಲ. ಹಾಂ ಹಾಂ ಮಾಡಿ ರೆಡಿ.
ಓ, ಮೇಕಪ್ ಮಾಡ್ಕೊಳ್ತಾ ಇದ್ದಾರೆ ಇವಾಗ. ಆಲ್ರೆಡಿ ಸರ್ ಮೇಕಪ್ ರೆಡಿಯಾಗಿ ಹೋಗಿದೆ.
ಮಧ್ಯಾಹ್ನ ಶೋ ಆಗಿದೆಯಲ್ಲ,
ಹಾಂ
ಮಧ್ಯಾಹ್ನ ಶೋ ಆಗಿದೆ, ಒಂದ್ ಶೋ ಮುಗಿದ್ರಿ,
ಹಾಂ ಅದಕ್ಕೆ ಈಗ ಟಚಪ್.
ಹಾಂ ಓಕೆ.
ಟಚ್ ಅಪ್ ಮಾಡ್ಕೊಳ್ಳೋದು.
ಒಂದು ನಾಟಕ ಕಂಪ್ನಿ ನಡೆಸ್ಬೇಕಂದ್ರೆ ಎಷ್ಟು ಇನ್ವೆಸ್ಟ್ಮೆಂಟ್ ಬೇಕು
ಅಯ್ಯೋ, ಅದು ಆನೆ ಸಾಕದಂಗೆ.
ಹಂಗಂತೀರಾ?
ಹಾಂ,
ಹಾಂ
ಹೌದು,
ಆನೆ ಸಾಕದಂಗೆ
ಓಕೆ. ಎಷ್ಟಿದ್ರು ಸಾಕಾಗಲ್ಲ. ಹಾಂ, ಯಾವಾಗ ಲಾಭ ಆಗುತ್ತೆ ಯಾವಾಗ ನಷ್ಟ ಆಗುತ್ತೆ ಹೇಳಕ್ಕಾಗಲ್ಲ.
ಹೇಳಕ್ಕಾಗಲ್ಲ, ಹೇಳಕ್ಕಾಗಲ್ಲ.
ಜಾತ್ರೆಗಳಿಗೆ ಅಷ್ಟೇ ರೀ, ಜಾತ್ರೆಗಳಿಗೆ ಅಷ್ಟೇ
ಹಾಂ ಹಾಂ, ಜಾತ್ರೆಲಿ ಅಷ್ಟೇನೆ ಬಂತು.
ಅಷ್ಟೇ ಲಾಭ ರೀ. ಈಗ ಸುಮ್ಮನೆ ರೀ, ಜಾತ್ರೆಗಳು ಅಷ್ಟೇ.
ಹ್ಮ್ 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 ನೀವು ನನಗೆ ಅಣ್ಣವ್ರ ತರ ಕಾಣಿಸ್ತಾ ಇದ್ದೀರಾ ಈ ಲುಕ್ಕಲ್ಲಿ. ಹಾ, Junior Rajkumar. ಹಾಗಾದ್ರೆ ಉತ್ತರ ಕರ್ನಾಟಕದ Junior Rajkumar ಅಂತ ಹೇಳ್ತಾ ಇದಾರೆ. ನಿಮ್ಮನ್ನ ನೋಡಿದ್ರೆ ನನಗೆ Junior Rajkumar ನೋಡ್ದಂಗ ಆಗ್ತಾ ಇದೆ. ಅಂದ್ರೆ ಅದೇ ತರ ಲುಕ್ಕು, ಅದೇ ತರ ಇದ್ದೀರಾ. ಮತ್ತೆ ನೀವು ಕೂಡ ಕಲಾವಿದ್ರು. ನೀವು ಗೋಕಾಕ್ ಅವರ ಮೂಲತಃ?
ಗೋಕಾಕ್ ರೀ,
ಗೋಕಾಕ್ ಎಲ್ಲಿ ಎಲ್ಲಿ ಇದು?
ಬೆಳಗಾವಿ ಜಿಲ್ಲೆ ರೀ.
ಅಲ್ಲಲ್ಲ ಗೊತ್ತು, ಗೋಕಾಕಿಂದ ಇಲ್ಲಿ ಬಂದು ನಾಟಕಗಳನ್ನ ಪ್ರದರ್ಶನ ಮಾಡ್ತೀರಾ?
ಹೌದ್ರಿ, ನಾವು ಆಲ್ರೌಂಡ್ ಎಲ್ಲ ಕಡೆ ತಿರುಗ್ತೀವಿ, ಇಂಥಲ್ಲೇ ಅಂತ ಹೇಳಕ್ ಬರಲ್ಲ.
ಹಾ, ಓಕೆ.
ಮಾಲೀಕರು ಎಲ್ಲಿ ಕರಿತಾರಲ್ಲ ಹೋಗೋದ್ರಿ.
ಹಾಂ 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 ಅಂದ್ರೆ ಪರ್ಟಿಕ್ಯುಲರ್ ನೀವು ಇದೇ ನಾಟಕ ಕಂಪ್ನಿಲಿ ಇರ್ತೀರಾ?
ಬನಶಂಕರಿ ಜಾತ್ರೆಯಲ್ಲಿ ಇರ್ತೀವಿ ರೀ. ಇದೇ ಇಂಥ ಕಂಪ್ನಿ ಅಂತಿಲ್ರಿ, ಎಲ್ಲಿ ಕರೀತಾರಲ್ಲಿ ಹೋಗೋದ್ರಿ.
ಹಾಂ. ಕ್ಯಾರೆಕ್ಟರ್ ಹೆಂಗ್ ಸೆಟ್ ಮಾಡ್ಕೊಳ್ತೀರಾ? ಎಲ್ಲಿ ಕರೀತಾರ ಅಲ್ಲಿ ಹೋಗೋದು ಅಂತ ಹೇಳಿದ್ರೆ?
ಅದು ಶಿಫ್ಟ್ ಕೊಟ್ಟಿರ್ತಾರಲ್ರಿ ನಮಗೆ, ಮುಂಚಿತವಾಗಿ ಕೊಟ್ಟಿರ್ತಾರೆ, ಅವಾಗ ನಾವು ಕಲ್ತು ಬಿಡ್ತೀವಿ.
ಮುನ್ ಹಾಂ ಹಾಂ ಹಾಗಾದ್ರೆ ನಿಮ್ಗೆ ಎಷ್ಟು ದಿನ ಬೇಕು ತಯಾರಿ ಮಾಡ್ಕೊಳಕ್ಕೆ? ನೀವಂತೂ ಹಿರೇ ಎಕ್ಸ್ಪರ್ಟ್.
ಒಂದು ಹಾಂ ನಾಲ್ಕು ದಿವಸ ಸಾಕ್ರಿ, ನಾಲ್ಕು ದಿವಸ ಐದು ದಿವಸ, ನೂರು ಮಾತಿರಲಿ ಎರಡು ನೂರು ಮಾತಿರಲಿ ಕಲ್ತು ನಾವು ವಾಪಸ್ ಬಿಡ್ತೀವಿ ನಾವು.
ಹಾಂ, ಅಷ್ಟೇ ಸಾಕು.
ಹೌದು ಹೌದು, ಹ್ಞೂ ಮನೆಯಲ್ಲೇ ಪ್ರಾಕ್ಟೀಸ್.
ಮನೇಲಿ ಪ್ರಾಕ್ಟೀಸ್ ಮಾಡ್ಕೊಂಡ್ಬಿಡ್ತೀರಾ?
ಆಮೇಲೆ ಇಲ್ಲಿ ಪ್ರಾಕ್ಟೀಸ್ ಹಚ್ತಾರೆ ಮಾಲೀಕರು ಎಲ್ಲರೂ.
ಹಾಂ
ನಮ್ಮ ನಮ್ಮ ಜೊತೆ ಇದ್ದವ್ರು, ಈಗ ನಿಮ್ಮ ಜೊತೆ ಮಾತಿದ್ದು ನಿಮ್ಮ ಜೊತೆ ಮಾತಾಡ್ಕೊಂಡು, ಅವ್ರ ಜೊತೆ ಇದ್ದು ಅವ್ರ ಜೊತೆ ಮಾತಾಡ್ಕೊಳ್ಳೋದು, ಅವ್ರು ಯಾರ್ಯಾರ ಜೊತೆ ಸೀನ್ ಐತಿ ಅವ್ರ ಜೊತೆ ಮಾತಾಡ್ಕೊಂಡು ಕಲ್ತು ಬಿಡ್ತೀವಿ ರೀ.
ಹ್ಮ್ ಹ್ಮ್ ಓಕೆ. ನೀವು ನಾಟಕ ಕಂಪ್ನಿಗೆ ಬಂದ್ಮೇಲೆ, ನಾಟಕಗಳನ್ನ ಮಾಡಿದ್ಮೇಲೆ ಜೀವನ ಸೆಟಲ್ ಆಯ್ತಾ? ಮುಂಚೆ ಹೇಗಿತ್ತು ನಿಮ್ಮ ಜೀವನ?
ಹಾಂ, ಇಲ್ಲ ಇಲ್ಲ, ಮಾತು ನಾಟಕ ಮನೆಗೆ ಬಂದಮೇಲೆ ಎಲ್ಲ ಸೆಟ್ಲ್ ಆಗ್ಯದ ರೀ.
ಹಾಂ
ಒಳ್ಳೇದನ್ನ ಇದೇನು ಕೆಟ್ಟದ್ದಲ್ಲ.
ಓಕೆ. ಹಾಂ ದುಡಿಮೆ ಇದೆ.
ಏನು ಕೆಟ್ಟದ್ದಲ್ಲ, ದುಡಿಮೆ ಇದೆ ರೀ.
ಹಾ,
ಅಲ್ರಿ, ಮಾಲೀಕರು ಡೈಲಿ ಹದಿನೈದು ನೂರು ರೂಪಾಯಿ ಕೊಡ್ತಾರೆ, ಊಟ ಕೊಡ್ತಾರೆ, ಮನೆ ಬಾಡಿಗೆ ಕೊಡ್ತಾರೆ, ನಮ್ಮ ಅಸ್ತಿ ವಸ್ತುಗಳನ್ನೆಲ್ಲ ನೋಡ್ಕೊಂತಾರೆ. ಮತ್ತು ಇನ್ನೂ ಏನು ಬೇಕು ರೀ?
ಸಂಬಳ ಸಂಬಳದಂಗ ಉಳಿತು, ಖರ್ಚು ಖರ್ಚು ಆಯ್ತು.
ಕೊಡ್ತಾರೆ. ಹ್ಞೂ, ಖರ್ಚು ಆಗುತ್ತೆ ರೀ, ಸಂಬಳನ ಆಗುತ್ತೆ. ಯಾವ ಡಿಪಾರ್ಟ್ಮೆಂಟ್ನಲ್ಲಿ ಇದ್ರಿ ಹೇಳ್ರಿ ನೋಡೋಣ.
ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ಇಲ್ಲ.
ಹಾಂ ಹೇಳ್ರಿ. ಮತ್ತೆ ಇಲ್ಲಿ ಸಾಲ ಬೇಡ, ಏನು ಬೇಡ, ಎಂತೂ ಬೇಡ, ಏನು ಒಂದು ಹೆಬ್ಬೆಟ್ಟಿನ ಮನುಷ್ಯ ಬಂದರೂ ಬದುಕ್ತಾ ಇಲ್ಲಿ.
ಓಕೆ, ಅಂದ್ರೆ ಮಾತಾಡೋ ಅಂಥದ್ದು ಚಾಣಾಕ್ಷತನ ಇರ್ಬೇಕು.
ಹೌದು, ಹಾಂ ಬೇಕು ಅವರಲ್ಲಿ ಪಾತ್ರ ಮಾಡುವಂಥ ಕೆಪಾಸಿಟಿ ಬೇಕು.
ಇದ್ರಿಗೆ ಎಷ್ಟು ನಾಟಕಗಳಲ್ಲಿ ಅಭಿನಯಿಸಿದ್ದೀರಾ ನೀವು?
ನಾನು ಸಾವಿರಾರು ನಾಟಕರು, ಒಂದಂತಲ್ಲ.
ಹಾ, ಯಾವ್ಯಾವ ಪಾತ್ರಗಳನ್ನ ಮಾಡಿದ್ದೀರಾ?
ಚಿತ್ರಿ ಕಂಪನಿಯಲ್ಲಿ ಇದ್ದೇನೆ ರೀ, ಆಮೇಲೆ ತಾಳಿಕೋಟೆ ರಾಜೀವ್ರ ಹತ್ತಿರ ಇದ್ದೀನಿ, ಮಂಡಲೀರ್ ಕಂಪನಿಯಾಗ ಇದ್ದೇನೆ ರೀ, ಈ ಜೇವ್ರಿ ಕಂಪ್ನಿ ರಾಜೀವ್ ಅವ್ರ ಹತ್ತಿರ ಇದ್ದೇನೆ ರೀ.
ಹ್ಮ್ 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 ಹ್ಮ್
ಒಂದಲ್ರಿ, ಸಾವಿರಾರು ನಾಟಕ. ಒಂದು ಮುದುಕನ ಪಾತ್ರ ಹಿಡ್ಕೊಂಡು ಹರಿದ ಹುಡುಗನ ಪಾತ್ರ ಇಲ್ಲ.
ಹ್ಮ್.
ನನಗೆ ಈಗ ಎಪ್ಪತ್ತೆರಡು ವಯಸ್ಸು ನಡೀತಾವ್ರಿ, ಎರಡು ವಯಸ್ಸು.
ಎಪ್ಪತ್ತೆರಡು ವಯಸ್ಸಲ್ಲಿ ಈ ಮಟ್ಟಕ್ಕೆ ನಾಟಕ ಡೈಲಾಗ್ ಎಲ್ಲ ನೆನಪಿರುತ್ತೆ ಅಂತ ಹೇಳಿದ್ರೆ.
ಓಕೆ ಓಕೆ ಓಕೆ. ದೇವ್ರೆಲ್ಲ ಕಸ್ಕೊಂಡ್ರು, ಮೆಮೊರಿ ಪವರ್ ಕಸ್ಕೊಂಡಿಲ್ಲ.
<laughs> ನಿಮ್ಮ ಹೆಂಡತಿ ಮಕ್ಕಳೆಲ್ಲ ಏನ್ ಮಾಡ್ತಾರೆ?
ಏ ಎಲ್ಲರೂ ಇದ್ದಾರೆ, ಅವರು ಇದೇ ವೃತ್ತಿ ಇಲ್ದಾರೆ.
ಏನ್ ಮಾಡ್ತಾ ಇದ್ದಾರೆ?
ನಾ ನಾಟಕನೇ ರೀ, ನನ್ನ ಮಕ್ ಫ್ಯಾಮಿಲಿ ಫುಲ್ ನಾಟಕ.
ನಾಟಕನೇ. ಓಕೆ, ನಿಮ್ಮ ಫ್ಯಾಮಿಲಿ ಫುಲ್ ನಾಟಕನೇ. ಇವಾಗ ಮನೆಯಲ್ಲಿರೋದು ಗೋಕಾಕಲ್ಲೇ ಇದೆ. ನೀವ್ ಹಂಗಾದ್ರೆ ಸಂಚಾರಿ, ಎಲ್ಲಾ ಕಡೆ ಸಂಚಾರ ಮಾಡ್ಕೊಂಡು.
ಹಾಂ ಸರ್, ಹಾಂ ಯಾರು ಮಾಲೀಕರು ಕರೀತಾರಪ್ಪ ಹಂಗೆ ಬಂದ್ಬಿಡೋದು, ಮಾಡೋದು, ಹೋಗ್ಬಿಡೋದು.
ಓಕೆ, ಇವತ್ತೇನ್ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀರಾ? ವಿಲನ್.
ಇವತ್ತು ವಿಲನ್ ಕ್ಯಾರೆಕ್ಟರ್
ವಿಲನ್ ಕ್ಯಾರೆಕ್ಟರ್ ಏನ್ ಹೆಸರು ನಿಮ್ ಕ್ಯಾರೆಕ್ಟರ್ ಹೆಸರು?
ಕಾಳೇಗೌಡ ಅಂತ ಹೇಳ್ರಿ.
ಹ್ಮ್ ಹ್ಮ್
ಇವರು ಪ್ರಾಕ್ಟಿಕಲ್ ಇವ್ರ ವಿರುದ್ಧ, ಇವರು ಗೌಡನ ಪಾಠ ಮಾಡ್ತಾರೆ, ಅವ್ರ ವಿರುದ್ಧ.
ಹ್ಮ್ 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 ಹ್ಮ್.
ಅವ್ರು ಒಳ್ಳೆಯವರು, ನಾನು ಕೆಟ್ಟವ,
ಹಂಗೆ ನೀವ್ ಎಷ್ಟನೇ ವಯಸ್ಸಿಗೆ ನೀವು ನಾಟಕಕ್ಕೆ ಬಂದಿದ್ದು?
ಇಷ್ಟೇ ರೀ. ನಾಟಕ ಹದಿನೈದು ವಯಸ್ಸಿಗೆ ಬಂದ್ರಿ ಮೇಡಮ್. ಒಂದು ಹವ್ಯಾಸ ಅಂತ ಬಂದ್ವಿ ನಾವು, ಹಂಗೆ ಮಾಡ್ಕೊಂತ ಮಾಡ್ಕೊಂತ
ಎಷ್ಟ್ ಏನ್ ಓದಿರೋದು ನೀವು?
S S L C ಓದೇನಿ.
S S L C ಓದಿದ್ದೀರಾ? Okay, ಹಂಗಾರೆ ಡೈಲಾಗ್ ಎಲ್ಲ ಬರ್ಕೊಳ್ಳೋದಕ್ಕೆ ಎಲ್ಲ ಈಸ್ ಆಗುತ್ತೆ.
ಎಲ್ಲ ಬರ್ಕೊಳ್ಳಿ, ಎಲ್ಲ ಓಕೆ, ಎಲ್ಲ ಓಕೆ. ಆಮೇಲೆ ಕವಿಗಳಂತ ಇರ್ತಾರೆ ನಮ್ಗೆ, ಅವ್ರು ಹೇ ಬರೆದ್ರ ಕವಿ ಹೇಳ್ತಾರೆ, ಹೆಂಗೆ ಮಾತಾಡ್ಬೇಕು, ಹಿಂಗೆ ಮಾತಾಡ್ಬೇಕು ಅಂದ್ರೆ ಅವರು ಬರೆದು ಅವ್ರ ಥೀಮ್ ಒಳಗೆ ನಮ್ಗೆ ಹೇಳ್ತಾರೆ, ನಾವು ಅದನ್ನು ಕಲಿಬೇಕಷ್ಟೆ.
ಹ್ಮ್ ಹ್ಮ್ ಓಕೆ.
ಟ್ಯೂನಿಂಗ್, ಒಂದೊಂದು ನಾಟಕ ಟ್ಯೂನಿಂಗೇ ಬೇರೆ ಇರೋದು.
ಹ್ಮ್ ಹ್ಮ್ ಹ್ಮ್.
ಈ ನಾಟಕ ಟ್ಯೂನಿಂಗೇ ಬೇರೆ, ಆ ನಾಟಕ ಟ್ಯೂನಿಂಗ್ ಬೇರೆ, ಅದೆಲ್ಲ ಹೇಳ್ಕೊಡ್ತಾರೆ ಅವ್ರು.
ಇವಾಗ ನೀವು ಒಂದ್ಸಲಿ ಮ ಒಂದು ನಾಟಕ ಇವಾಗ ನಡೀತಾ ಇದೆಯಲ್ಲ, ಕಾಳೆಗೌಡ ಪಾತ್ರ ಮಾಡ್ತಾ ಇದ್ದೀರಾ, ಇದು ಎಷ್ಟು ದಿನ ಆಗ್ಬೋದು ಮುಗಿಯೋದು?
ಹೌದಾ? ಹೌದು.
ಶೋ ಎಲ್ಲ ಎಷ್ಟು ದಿನ ಮ್ಯಾಕ್ಸಿಮಮ್ ಅಂತ ಹೇಳಿದ್ರೆ ಒಂದು ನಾಟಕದಲ್ಲಿ ಎಷ್ಟು ಶೋ ಮಾಡಿದ್ದೀರಾ ಮ್ಯಾಕ್ಸಿಮಮ್ ಅಂತ ಹೇಳಿ?
ಹ್ಞೂ, ಇವು ಸಾವಿರಾರು ಮಾಡಿವ್ರಿ ಇವನ್ನ.
ಇವಾಗ ಒಂದು ಪಾತ್ರ, ಒಂದು ನಾಟಕ, ಅದರಲ್ಲಿ ಎಷ್ಟು ಶೋ ನಡೆದಿದೆ, ಎಷ್ಟು ಬಾರಿ ಮಾಡಿ ನಡೆದಿದೆ ಅಂತ?
ಒಂದು ನಾಟಕ ಸಾವಿರಾರು ಮಾಡಿದ್ವಿ. ಇದ್ರೆ ಏ ಇದು ಸಾವಿರಾರು ಪ್ರಯೋಗ ಆಗಿದಲ್ರಿ. ಹ್ಞೂ ಸರ್, ಹದಿನಾಲ್ಕು ಸಾವಿರ ಪ್ರಯೋಗ ಆಗಿದೆ.
ಇದು ಒಂದು ಹದಿನಾಲ್ಕು ಸಾವಿರ ಪ್ರಯೋಗ ಐತ್ರಿ ಈ ಒಂದು ನಾಟಕ.
ಹದಿನಾಲ್ಕು ಸಾವಿರ.
ಬನಶಂಕರಿಯಲ್ಲಿ ಹೌಸ್ಫುಲ್ ರೀ, ಮೂರು ಮೂರು ಶೋ ಒಂದು.
ಹದಿನಾಲ್ಕು ಸಾವಿರ ಅಂದ್ರೆ ಎಲ್ಲ ಊರಾಗ ಸೇರಿ, ಒಂದೇ ಊರಲ್ಲ,
ಹ್ಞೂ, ಸೇಲ್ ಅವರು ಎಲ್ಲವರು ಸೇರಿ.
ಗೊತ್ತಾಯ್ತು ಗೊತ್ತಾಯ್ತು.
ಹ್ಞೂ, ಇಲ್ಲೇ ನೋಡ್ರಿ, ಎಷ್ಟನೇ ತಾರೀಕು ಹಾಕ್ಯವ್ರಿ ಇದನ್ನೇ?
ಎಲ್ಲ ಊರಾಗ. ಇಲ್ಲಿ ಹದಿಮೂರು ರೀ.
ಹಾಂ, ಹದಿಮೂರಕ್ಕೆ ಹಾಕ್ಯವ್ರಿ.
ಇಲ್ಲಿ ಒಂದು ಆರನ ಹತ್ತು ದಿವಸ ಆತು ಮ್ಯಾಗ.
ಹ್ಞೂ ಸೊ ಹ್ಞೂ ಫುಲ್ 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 ಓಡ್ತಾ ಇದೆ.
ಹತ್ತು ದಿನನ ಫುಲ್ ಓಡ್ತಾ ಇದೆ, ಸುತ್ತಮುತ್ತ ಜನ ಎಲ್ಲ ಬರ್ತಾ ಇದ್ದಾರೆ.
ಹೆಚ್ಚು ಕಮ್ಮಿ ಹೋಗ್ತಾ ಫುಲ್ ಅಂತಲ್ರಿ ಮ
ಅಂದ್ರೆ ಹೆಚ್ಚು ಕಡಿಮೆ ರನ್ನಿಂಗ್ ಅಲ್ಲಿ ಇದೆ.
ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಅದೇ ಅದೇ.
ಹಾ, ರನ್ನಿಂಗ್.
ಸಿನ್ ಸಿನಿಮಾ ಹೆಂಗ್ ರನ್ನಿಂಗ್ ಅಲ್ಲಿ ಇರುತ್ತೆ ಹಂಗೆ ಇದು ರನ್ನಿಂಗ್ ಅಲ್ಲಿ ಇದೆ.
ಹಾ ಹಾ ಹಂಗೆ ಹಂಗೆ ಹಂಗೆ.
ಅಂದ್ರೆ ನಾವು ನಾವೆಲ್ಲ ಜನ ಎಲ್ಲ ಏನ್ ಅನ್ಕೊಳ್ತಂದ್ರೆ ನಾಟಕ ನೋಡೋ ಸಂಖ್ಯೆ ಕಡಿಮೆ ಆಗಿದೆ, ಬರೀ ಮೊಬೈಲ್ ಇಟ್ಕೊಂಡಿದ್ದಾರೆ,
ಹೌದು.
ಹೌದು ಆದರೂ ರೀ ಟಿ ವಿ ಪ್ರಪಂಚ ಬಂದು ಸಿನಿಮಾಗಳು ಹಾಳದಕ್ರೆ ನಾಟಕ ಹಾಳಾಗಿಲ್ಲ ರೀ, ಹಾಳಾಗಿಲ್ಲ ಹಾಳಾಗಿಲ್ಲ.
ಅಂತ ಹೇಳ್ತಾರೆ. ಹ್ಮ್ ಹ್ಮ್ ಹ್ಮ್. ಅಂದ್ರೆ ಇವಾಗ ನಾಟಕಗಳಂತ ಹೇಳಿದಾಗ ಕೆಲವೊಂದು ಶಾರ್ಟ್ ಮೂವಿಗಳನ್ನ ನೋಡಿದಾಗ ಅಲ್ಲಿ ಡಬಲ್ ಮೀನಿಂಗ್ ಬರುತ್ತೆ, ಅಶ್ಲೀಲತೆ ಇರುತ್ತೆ. ನಾಟಕಗಳಲ್ಲಿ ಹೇಗೆ ಇಲ್ಲಿ ಉತ್ತರ ಕರ್ನಾಟಕದಲ್ಲಿ?
ಅಂದರೆ ಎಲ್ಲ ಜನ ಬಂದಿರ್ತಾರೆ ಇವತ್ತು. ಹಾಸ್ಯ ನೋಡೋ ಬಂದಿರ್ತಾರೆ, ಟ್ರಾಜಿಡಿ ನೋಡೋ ಬಂದಿರ್ತಾರೆ, ಕೆಲವೊಬ್ರು ಹಾಡು ಹಾಡು ಕೇಳಕ್ಕೆ ಬಂದಿರ್ತಾರೆ, ಕೆಲವೊಬ್ರು ಹೊಟ್ಟೆ ಒಂಥರ ಎಂಜಾಯ್ ಮಾಡಕ್ಕೆ ಬಂದಿರ್ತಾರೆ, ಎಲ್ಲ ಥರದ ಬಂದಿರ್ತಾರೆ, ಒಂದು ನಮೂನಿ ಬಂದಿರಂಗಿಲ್ಲ.
ಹ್ಮ್ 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 ಹ್ಮ್.
ಮತ್ತು ಅವ್ರನ್ನೆಲ್ಲ ಮೆಚ್ಚಿಸ್ಬೇಕಲ್ರಿ ಕಲಾವಿದ.
ನಿಮಗೆ ನೀವು ಮೇಕಪ್ ಮಾಡ್ಕೊಳ್ಳೋದಾ?
ಹೌದು, ನಾವೇ ನಾವೇ ನಾವೇನೇ ಮಾಡ್ಕೋ.
ನಾವೇ ನಾವೇ ಮಾಡ್ಕೊ.
ಅಭ್ಯಾಸ ಆಗಿದೆ.
ಹ್ಞೂ, ಅಭ್ಯಾಸ ಇದ್ದಿಲ್ಲ, ಮೂರು ಥರ ಬಣ್ಣ ಇದನ್ನ ಮುದುಕನ ಆಗ್ಬೋದು, ಹುಡುಗನ ಆಗ್ಬೋದು, ಎಲ್ಲ ನಾವೇ ಮಾಡ್ಕೊಡಿದ್ರಿ.
ಅದ್ರಿ ನಲ್ವತ್ತು ವರ್ಷ ಆತು ಮತ್ತಿನ್ನ ನಲ್ವತ್ತು ವರ್ಷ ಆತು.
ಓಕೆ, ಈ ಮೀಸೆ ಎಲ್ಲ ನೀವೇ ಬಿಡಿಸ್ಕೊಂಡಿದ್ದು, ಐಬ್ರೋಸ್,
ಎಲ್ಲ ನಾವೇ, ಎಲ್ಲ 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 ಅವೆಲ್ಲ ಇದಾವ್ರಿ, ಎಲ್ಲ ನಾವೇ ಮಾಡ್ಕೊಳ್ತೇವೆ, ಎಲ್ಲ ಇರ್ತಾವ್ರಿ.
ವಿಗ್ ಹಾಕೊಂಡಿದ್ದೀರಾ ನೀವು?
ಹೌದು, ವಿಗ್ಗು ನಾನಾ ಥರದ ವಿಗ್ ಇರ್ತಾವ್ರಿ.
ಓಕೆ
ಈಗ ಹುಡುಗನ ಪಾಠ, ಮುದುಕನ ಪಾಠ ಅವೆಲ್ಲ ಹಾಕೊಂಡು ಮಾಡಿದ್ರಿ.
ಓಕೆ. ನಾಟಕಕ್ಕೆ ಬಂದ್ಮೇಲೆ ಎಷ್ಟು ದುಡಿದ್ರಿ ನೀವು?
ದುಡ್ದಿದ್ದಂದ್ರೆ ಮೇಡಮ ಸಾಕಷ್ಟು ದುಡ್ದವ್ರಿ. ಇದ್ರ ಜೀವನನೇ ಇದಾರೆ. ಈಗ ಈಗ ಹೆಂಗೆ ನಿಮ್ಗೆ ನೌಕರಿ ಇದೆ, ನಿಮ್ಗೆ ಪೇಮೆಂಟ್ ಕೊಡ್ತಾರೆ, ನಿಮ್ಗೆ ಹೆಂಗೆ ನಮ್ಗೆ ಹೆಂಗೆ ಇದು
ಹ್ಮ್ ಹ್ಮ್ ಓಕೆ. ಅಲ್ಲ, ಪೇಮೆಂಟ್ ಕೊಡ್ತಾರೆ ಪಾಪ, ನಿಮಗೆ ಸಂತೃಪ್ತಿ ಇದೆ, ನಿಮಗೆ ಮಾಡೋ ಕಾಯಕದಲ್ಲಿ ಯಾವುದೇ ಪಾತ್ರ ಕೊಟ್ಟರು ಸರಾಗವಾಗಿ ಮಾಡ್ತೀರಾ, ನಿಷ್ಠೆಯಿಂದ ಇದ್ದೀರಾ.
ಅದೇ. ಹೌದು,
ಅಂದ್ರೆ ನಾಟಕಕ್ಕೆ ಬಂದ್ಮೇಲೆ ಮನೆ ಮಾಡ್ಕೊಂಡು ಸೆಟಲ್ ಆಗಿ ಹೆಂಡತಿ ಮಕ್ಕಳನ್ನ ನೋಡ್ಕೊಂಡು ಖುಷಿ ಜೀವನ.
ಹಾಂ ಹಾಂ, ಖುಷಿ ಜೀವನ ಇದೆ, ಒಳ್ಳೆ ಖುಷಿ ಜೀವನ ಇದೆ.
ನಿಮ್ದು ಫೇಮಸ್ ನಾಟಕ ಯಾವುದು? ನಿಮ್ ಫೇ ಜನ ಎಲ್ಲ ಗುರುತಿಸೋದು ಯಾವುದು, ಯಾವ ಪಾತ್ರ?
ಗುರ್ತಿಸೋದು ಪೆ ಇಂಥ ಪಾತ್ರ ನಾವು ಕಥಾನಾಯಕ ರೀ.
ಯಾಕೆಂದ್ರೆ ನಿಮ್ಗೆ ಜೂ
ಕಥಾನಾಯಕ ಅಂದ್ರೆ ಮೇನ್ ಪಾತ್ರ ಇರ್ತಾವಲ್ರಿ, ಹೆಚ್ಚಾಗಿ ನಂಗೆ ಕಥಾನಾಯಕನ ಪಾತ್ರಗಳು ಕೊಟ್ಟಿರ್ತಾರೆ. ಅವನೇ ಹಾಂ main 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 character ಕೊಟ್ಟಿರ್ತಾರೆ.
ಲೀಡರು ನಾಟಕದಲ್ಲಿ ಪ್ರಮುಖ ಪಾತ್ರ. ಅಂದ್ರೆ ನಿಮ್ಗೆ ಬಿರುದು ಬೇರೆ ಕೊಟ್ಟಿದ್ದಾರೆ, Junior Rajkumar ಅಂತ ಹೇಳ್ಬಿಟ್ಟು.
ಹಾಂ, ರಗಡ್ ಕೊ ರಗಡ್ ಕೊಟ್ಟಿದ್ದಾರೆ, ಮಾಡಿದ್ದಾರೆ ರೀ. ಆಮೇಲೆ ಮೇನ್ ಪಾತ್ರ ಮಾಲೀಕರು ಅವ್ರವ್ರು ನೀಗಿಸ್ತಾರೆ ಅಂತ ಅವ್ರು ಕೊಡ್ತಾರೆ ಅಷ್ಟೇ. ಸರ್ವೀಸು ಐವತ್ತು ವರ್ಷದ ಮೇಲೆ ಸರ್ವಿಸ್ ಆತ್ರಿ ಇದರಲ್ಲಿ ನಮ್ದು ವರ್ಷದ ಮೇಲೆ ರೀ.
ಐವತ್ತು ವರ್ಷ ಅಂದ್ರೆ ನೀವು ಇವಾಗ ಒಂದು ಒಂದು ಪ್ಲೇಸಿಂದ ಮತ್ತೊಂದು ಪ್ಲೇಸಿಗೆ ಟ್ರಾವೆಲಿಂಗ್ ಮಾಡ್ತಾ ಇರ್ತೀರಾ, ಊಟ ತಿಂಡಿ ಎಲ್ಲ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ.
ಹೌದೌದು,
ವಾಯ್ಸ್ ಮುಖ್ಯ ಅಲ್ಲ ನಿಮಗೆ?
ಹಾಂ ಹಾಂ ಹೌದು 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 ಹೌದು.
ವಾಯ್ಸ್ ಮುಖ್ಯ, ಧ್ವನಿ ಮುಖ್ಯ, ಧ್ವನಿಯಲ್ಲೇ ಅಲ್ವಾ?
ರೂಢ ಆಗ್ಬಿಟ್ಟೈತೆ ಮೇಡಮ್ ಅದು.
ಇದ್ರಲ್ಲಿ ರೀಟೇಕು ತಗೊಳಂಗಿಲ್ಲ, ಲೈವ್ ಎಲ್ಲ ನೋಡ್ತಾ ಇರ್ತಾರೆ,
ಇಲ್ಲ ಇಲ್ಲ, ಓಕೆ. ಅಲ್ಲಿ ರೀಟೇಕ್ ಹತ್ತದ, ಇಲ್ಲಿ ಒಂದೇ ರೀಟೇಕ್, ಒಂದೇ ರೀಟೇಕ್.
ಹ್ಮ್ ತ್ರಾಸ ಆಗಲ್ಲ.
ಇಲ್ಲ ಇಲ್ಲ, ರೂಢ ಆಗ್ಬಿಟ್ಟೈತೆ ನಮ್ಗೆ.
ದಿನಕ್ಕೆ ಎಷ್ಟು ಶೋ ಮಾಡ್ಬೋದು ಮಾಡಿದ್ದೀರಾ?
ಬನಶಂಕರಿಯಲ್ಲಿ ನಾಲ್ಕು ನಾಲ್ಕು ಶೋ ಮಾಡೇವ್ರಿ ಕಂಟಿನ್ಯೂಸ್, ಒಂದು ತಿಂಗಳವರೆಗೆ ನಾಲ್ಕು ನಾಲ್ಕು ಶೋ, ನಾಲ್ಕು ನಾಲ್ಕು ಶೋ.
ಕಂಟಿನ್ಯೂಸ್? ಓ ಓಕೆ. ಹಾ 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 ಹಾ.
ಅದೇ ರೂಢ ಆಗ್ಬಿಡ್ತೈತೆ ರೀ.
ಇದೇ ನಾಟಕ?
ಇದೇ ಅಂದ್ರೆ ಬೇರೆ ಬೇರೆ ಇರ್ತಾವ್ರಿ.
ಓಕೆ.
ನಮಗೆ ಬೇರೆ ಹೊಸ ನಾಟಕ ಹಚ್ಚಿ ಬಿಡ್ತಾರೆ ಅವ್ರು ಒಂದು ವಾರ, ಅದನ್ನ ಕಲಿಬೇಕು ನಾವು ಒಂದು ವಾರದಲ್ಲಿ.
ಹ್ಮ್.
ಟಕ್ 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 ಅವು ನೂರು ಮಾತಿರಲಿ, ಎಂಬತ್ತು ಮಾತಿರಲಿ, ಹತ್ತು ಮಾತಿರಲಿ ಕಲ್ತು ಅವನು ಒಪ್ಪಿಸಿ ಜನರು ಒಪ್ಪಿಸ್ಬೇಕು.
ನೀವು ಹೆಚ್ಚು ಒಂದು ನಾಟಕನೇ ರಿಪೀಟ್ ರಿಪೀಟ್ ಮಾಡಿರೋದು ಯಾವ ನಾಟಕದ ಹೆಸರು ಹೇಳಿದ್ರೆ?
ಈ ಇಂಥವಂತಲ್ರಿ ಎಲ್ಲನೂ.
ಇವಾಗ ಇದೇ ಅಷ್ಟು ಮಾಡಿದೀರಾ, ನೆನ್ಪಿಲ್ದಿರ ಅಷ್ಟು.
ಹಾಂ, ಅಷ್ಟು ಮಾಡಿದ್ವಿ. ಹಾಂ, ಹೌದು. ಈ ಊರಿಗೆ ಇಪ್ಪತ್ತು ನಾಟಕ ಆಡ್ಬೇಕಂದ್ರೆ ಆಡ್ಬೇಕು ನಾವು. ಇಪ್ಪತ್ತು ನಾಟಕದ ಮಾತು ಆಯಾ ನಾಟಕ ರೀ, ಆಯಾ ಮಾತು ಬಂದ್ಬರ್ದವು.
ಇವಾಗ ಒಂದು ನಾಟಕ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿರ್ತಾರೆ, ಇನ್ನೊಂದು ನಾಟಕ ಕಂಪ್ನಿಯಲ್ಲಿ ಇನ್ನೊಂದು ನಾಟಕ ತಯಾರು ಮಾಡಿರ್ತಾರೆ, ಆಲ್ರೆಡಿ ಅದು ಪ್ರದರ್ಶನ ಆಗಿರುತ್ತೆ, ಅದು ಪ್ರಾಕ್ಟೀಸ್ ಆಗಿರುತ್ತೆ.
ಹಾಂ, ಹಾಗೆ
ಸಡನ್ ಆಗಿ ನಿಮಗೆ ನಾಳೆ ನಾಟಕ ಇದೆ ಬಾ ಅಂತ ಹೇಳಿದ್ರೆ ಆ ನಾಟಕ ಆಲ್ರೆಡಿ ಮಾಡಿರ್ತೀರಾ, ಹೋಗಿ ಮಾಡ್ಬೋದಾ?
ಹೋಗಿ ಮಾಡ್ಬರ್ಬೋದು ರೀ.
ಡೈಲಾಗ್ ಎಲ್ಲ ನೆನ್ಪಿರುತ್ತಾ?
ಹ್ಞೂ, ಎಲ್ಲ ನೆನಪಿರ್ತದೆ ರೀ. ಟಚಿಂಗ್ ನೆನಪಕ್ಕವ್ರಿ. ಈಗ ನಿಮ್ಮ ಹತ್ರ ಪ್ರಶ್ನೆ ಇದ್ರೆ ನನ್ನ ಹತ್ರ ಉತ್ತರ ಇರ್ತದೆ, ನನ್ನ ಹತ್ರ ಉತ್ತರ ಇದ್ರೆ ನಿಮ್ಮ ಹತ್ರ ಪ್ರಶ್ನೆ ಇರ್ತದೆ.
ಕರೆಕ್ಟ್.
ಅಂದ್ರೆ ಕೋರಸ್ ಅವಾಗ ಲಿಂಕ್ ಆಗ್ಬೇಕು, ಸಿಂಕ್ ಆಗ್ಬೇಕಲ್ಲ, ಆವಾಗ ನೆನಪಾಗಿ.
ಹಾ ಹಾ ಲಿಂಕ್ ಹಾ ಲಿಂಕ್ ಲಿಂಕ್ ಲಿಂಕ್. ಈಗ ನೀವು ಪ್ರಶ್ನೆ ಕೇಳ್ತೀರಿ, ಅದಕ್ಕೆ ನಾನು ಉತ್ತರ ಕೊಟ್ಟೆ.
ಹ್ಮ್.
ಅದೇ ರೀತಿ ಇದು.
ಓ, ನಾಟಕನೂ ಅದೇ ರೀತಿಯಾಗಿ.
ಹಾ ಹಾ ಅದೇ.
ಆ ನಾಟಕ ಕಲಾವಿದರೆಲ್ಲ ಸಂಗೀತ ಎಲ್ಲ ಕಲ್ತಿರ್ತಾರಲ್ಲ.
ಓಕೆ ಓಕೆ, ಸಂಗೀತ ಗೀತ ಎಲ್ಲ ಕಲ್ತಾರ, ಎಲ್ಲ ಹಾಡ್ತಾರ ಮಾಡ್ತಾರ.
ನೀವು ನಿಮ್ ಇಷ್ಟದ ಒಂದು ಹಾಡು ಹೇಳಿ, ಡೈಲಾಗ್ ನಾಟಕ ಉತ್ತರ ಕರ್ನಾಟಕ ಶೈಲಿಲಿ ಹೇಳಿ.
ಇಲ್ಲಿ ಬರಲ್ಲ ಮೇಡಮ್, ನಮ್ಗೆ ಏನಿದ್ರು ಅಲ್ಲೇ ಸ್ಟೇಜ್ ಮೇಲೆ
ನಾನ್ ನೋಡೋಣ ಅಂತ ನಮಗ್ ಖುಷಿ ಆಗ್ತಾ ಇದೆ ನಿಮ್ಮ ವೇಷಭೂಷಣಗಳೆಲ್ಲ ನೋಡಿ.
ಖುಷಿ ಆಗ್ತದೆ. ಹೌದು, ಬರಲ್ರಿ ಇಲ್ಲಿ.
ಇದೇನ್ ಚಿನ್ನದ ಬೆಳ್ಳಿದ ಏನ್ ಇಷ್ಟೊಂದೆಲ್ಲ ಹಾಕೋಬಿಟ್ಟಿದ್ದೀರಲ್ಲ?
ಸುಮ್ಮನೆ ಪಾತ್ರಕ್ಕೆ ಹೆಂಗ್ ಬೇಕಂಗೆ ಹಾಕೋದ್ರಿ.
ರಿಯಲ್ ಎಷ್ಟಿದಾವೆ ಹಾಗಾದ್ರೆ? ಪಾತ್ರಕ್ಕೆ ಎಷ್ಟಿರ್ಬೇಕಾದ್ರೆ ಗೌಡ್ರದ್ ಎಷ್ಟಿದೆ ಅಂತ ಕೇಳ್ಬೇಕು ನಾನು.
ಎಲ್ಲಿ ರೇಲ್ ಇರ್ತಾವ್ರಿ, ಏನು ಹಂಗೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.